ಪ್ರೀತಿಯ ವೀಕ್ಷಕರೇ, ವಿಮಾನ ಹಾರೋದಕ್ಕೆ ಇಳಿಯೋದಕ್ಕೆ ರನ್ವೇ ಬೇಡ, ಕಾಡಿನಲ್ಲೂ ಕೂಡ ವಿಮಾನವನ್ನ ಇಳಿಸಬಹುದು. ಮೆಡ್ರಾಸ್ನ IIT ವಿಜ್ಞಾನಿಗಳ ಈ ಒಂದು ಸಾಧನೆ ಜಗತ್ತಿನಲ್ಲಿ ವಿಮಾನಯಾನ ಕ್ಷೇತ್ರದಲ್ಲಿ ಗೇಮ್ ಚೇಂಜರ್ ಆಗ್ಬೋದು. ಪ್ರೀತಿಯ ವೀಕ್ಷಕರೇ, ಹಾಗಾದ್ರೆ ವಿಮಾನ ಕ್ಷೇತ್ರದಲ್ಲಿ ಆಗ್ತಕ್ಕಂತ ಈ ಬದಲಾವಣೆಯನ್ನ ಯಾಕಾಗಿ ಮಾಡ್ಲಾಗ್ತಾ ಇದೆ, ಯಾರು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಹೇಗೆ ಮಾಡ್ತಿದ್ದಾರೆ, ಈ ಎಲ್ಲ ವಿಚಾರನ ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ಒಂದ್ ರಿಕ್ವೆಸ್ಟ್, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ, ಬನ್ನಿ. ಪ್ರೀತಿಯ ವೀಕ್ಷಕರೇ, ಈಗ ವಿಮಾನ ಅಂತ ಹೇಳಿದ್ರೆ ಪ್ರತಿಯೊಬ್ರು ಕೂಡ ಅದಕ್ಕೆ ಹತ್ಲಿಕ್ಕೆ ಒಂದು ಸ್ಥಳಕ್ಕೆ ಹೋಗ್ಬೇಕು, ಜೊತೆಗೆ ವಿಮಾನ ಅಂದ ತಕ್ಷಣ ಅದು ಟೇಕಪ್ ಆಗ್ಬೇಕು, ಮತ್ತೆ ಲ್ಯಾಂಡಿಂಗ್ ಆಗ್ಬೇಕು, ಅದಕ್ಕೆ ವಿಶಾಲವಾದ ಭೂಪ್ರದೇಶ ಇರಬೇಕು. ಇದೆಲ್ಲವೂ ಕೂಡ ನಮ್ಗೆ ಗೊತ್ತಿರತಕ್ಕಂತ ವಿಚಾರನೆ. ಅದರ ನಡುವೆ ಹೆಲಿಕಾಪ್ಟರ್ಗಳನ್ನ ನಾವು ಚಿಕ್ಕ ಚಿಕ್ಕ ಜಾಗಗಳಲ್ಲೂ ಕೂಡ ಇಳಿಸಿ ಅದರ ಬಳಕೆಯನ್ನ ಮಾಡ್ಕೊಳ್ತಾ ಇದ್ದೀವಿ. ಇಷ್ಟೆಲ್ಲ ಇರುವ ಸಂದರ್ಭದಲ್ಲೇ ಭಾರತದಲ್ಲಿ ಮತ್ತೊಂದು ಸುದ್ದಿ ಸಂಚಲನ ಮೂಡಿಸ್ತಾ ಇದೆ. ಅದು ಇಡೀ ವಿಮಾನಯಾನ ಕ್ಷೇತ್ರದಲ್ಲೇ ಗೇಮ್ ಚೇಂಜರ್ ಆಗ್ತಕ್ಕಂತ ಒಂದು ಸುದ್ದಿ. ಏನಪ್ಪಾ ಅಂತ ಹೇಳಿದ್ರೆ, ವಿಮಾನ ಇಳಿಯಲು ಏರಲು ಈ ರನ್ವೇನೆ ಬೇಕಾಗಿಲ್ಲ ಅಂತೆ. ಈ ತರದ ಒಂದು ಸಾಧನೆಯನ್ನ ಮಾಡ್ಲಿಕ್ಕೆ ಭಾರತ ಹೊರಟಿದೆ. ಪ್ರೀತಿಯ ವೀಕ್ಷಕರೇ, ಹೈಬ್ರಿಡ್ ರಾಕೆಟ್ ಥ್ರಸ್ಟರ್ ಮತ್ತು ವರ್ಚುವಲ್ ಸಿಮ್ಯುಲೇಷನ್ ಟೆಕ್ನಾಲಜಿ ಬಳಸ್ಕೊಂಡು ಈ ತರದ ವಿಮಾನವನ್ನ ಅಭಿವೃದ್ಧಿಪಡಿಸಲಾಗ್ತಿದೆಯಂತೆ. ಡ್ರೋನ್ ಮಾದರಿಯಲ್ಲಿ, ಹೆಲಿಕಾಪ್ಟರ್ ಮಾದರಿಯಲ್ಲಿ, ಸ್ಕೈಫೈ ಸಿನಿಮಾಗಳಲ್ಲಿ ಬರ್ತಕ್ಕಂತಹ ಏಲಿಯನ್ಗಳ ಸ್ಪೇಸ್ ಶಿಪ್ ಮಾದರಿಯಲ್ಲಿ ಈ ಒಂದು ವಿಮಾನವನ್ನ ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ಎಲ್ಲಾ ವಿಜ್ಞಾನಿಗಳು ಶ್ರಮ ಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಜಗತ್ತಿನಾದ್ಯಂತ ಈ ತರದ ವಿಮಾನಗಳನ್ನ ಹಾರಿಸಬೇಕು ಅಂತ ಹೇಳಿ ಸಂಶೋಧನೆಗಳು ನಡೀತಾ ಇರತಕ್ಕಂತ ಸಂದರ್ಭದಲ್ಲೇ ಭಾರತ ಅಂತಕ್ಕಂಥದ್ದು ಒಂದು ಬೆಚ್ಚಿ ಬೀಳುವ ಮಾಹಿತಿಯನ್ನ ಹೊರಗಾಕಿದೆ. ವಿಮಾನ ಅಂತಕ್ಕಂಥದ್ದು ನೇರವಾಗಿ ಇಳಿಯುವ, ನೇರವಾಗಿ ಹಾರುವ, ಇದೆಲ್ಲವೂ ಮೃದುವಾಗಿ ನಡೀತಕ್ಕಂತ ಒಂದು ತಂತ್ರಜ್ಞಾನವನ್ನ ಕಂಡುಹಿಡಿಲಿಕ್ಕೆ ಮುಂದಾಗಿದೆ. ಮೆಡ್ರಾಸ್ನ IIT ತಂಡವೊಂದು ಈ ಒಂದು ಸಾಹಸಕ್ಕೆ ಕೈ ಹಾಕಿದೆ. ನಿಮ್ಗೆ ನಮ್ಗೆ ಗೊತ್ತಿರೋ ಹಾಗೆ ವಿಮಾನ ಟೇಕಪ್ ಆಗುವಂತ ಸಂದರ್ಭದಲ್ಲಿ ನಿಧಾನಕ್ಕೆ ಹೋಗಿ ಫಾಸ್ಟ್ ಆಗ್ತಾ ಹೋಗುತ್ತೆ. ಅದೇ ಲ್ಯಾಂಡಿಂಗ್ ಆಗುವಾಗ ತುಂಬಾ ಫಾಸ್ಟ್ ಆಗಿ ಬಂದು ನಿಲ್ಲುತ್ತೆ. ಅದರ ಟೈರ್ಗಳು, ಉಜ್ಜುವ ರಭಸಕ್ಕೆ ಬೆಂಕಿ ಬರ್ತವೆ, ಕೆಲವು ಹತ್ಕೊಂಡಿದ್ದು ಉಂಟು. ಇದೆಲ್ಲವನ್ನ ನಾವು ಗಮನಿಸ್ತಿರ್ತೀವಿ. ವಿಮಾನದ ಘರ್ಷಣೆ ಈ ಒಂದು ರನ್ವೇನಲ್ಲಿ ಎಷ್ಟಿರುತ್ತೆ ಅಂತಕ್ಕಂಥದ್ದು. ಇಂಥ ಒಂದು ಘರ್ಷಣೆಯನ್ನ ತಪ್ಪಿಸಿ ವಿಮಾನ ಹಾರಾಟವನ್ನ ಮಾಡಿಸಲು ಈ ಮೆಡ್ರಾಸ್ IIT ವಿಜ್ಞಾನಿಗಳು ಕೈ ಹಾಕಿದ್ದಾರೆ. ಈ ವಿಜ್ಞಾನಿಗಳು ಮಾಡ್ತಿರ್ತಕ್ಕಂಥ ಈ ಸಾಹಸಕ್ಕೆ ಜಗತ್ತೇ ಬೆಚ್ಚಿ ಬೀಳುತ್ತೆ. ಜೊತೆಗೆ ಇದೊಂದು ಭಾರತದ ಹೆಮ್ಮೆಯ ಸಂಗತಿಯಾಗುತ್ತೆ. ಇತ್ತೀಚಿನ ಅಡ್ವಾನ್ಸ್ ಟೆಕ್ನಾಲಜಿ ಅಂತ ಹೇಳಿದ್ರೆ ಏನೋ ಈ ವಾಯು ಸಾರಿಗೆ ಇತ್ತೋ, ಭೂ ಸಾರಿಗೆ ಇತ್ತೋ, ಜಲ ಸಾರಿಗೆ ಇತ್ತೋ, ಇವುಗಳಲ್ಲಿ ಈ ಒಂದು ಭೂ ಸಾರಿಗೆಯಲ್ಲಿ ಹೊಸ ಹೊಸ ಆವಿಷ್ಕಾರಗಳಾಗ್ತಾ ಇದ್ದಾವೆ. ಹೆಲಿಕಾಪ್ಟರು ಮತ್ತು ವಿಮಾನಗಳನ್ನ ಹೊರತುಪಡಿಸಿದರೆ ಈ ಟ್ಯಾಕ್ಸಿಗಳು, ಹಾರುವ ಟ್ಯಾಕ್ಸಿಗಳು, ಹಾರುವ ಆಟೋಗಳು, ಹಾರುವ ಬೈಕ್ಗಳು ಬರೋದಕ್ಕೆ ಶುರುವಾಗಿದ್ದಾವೆ. ಇಂತಹ ಸನ್ನಿವೇಶದಲ್ಲಿ ವಿಮಾನವನ್ನ ಮೇಲೆ ನಿಧಾನವಾಗಿ ಹಾರಿಸೋದು, ನಿಧಾನವಾಗಿ ಇಳಿಸೋದು, ರನ್ವೇನೇ ಬೇಡ ಅಂದ್ರೆ ಜಗತ್ತಿನಲ್ಲಿ ಎಷ್ಟು ಕ್ರಾಂತಿ ಆಗ್ಬೋದು ನೋಡಿ. ವಿಜ್ಞಾನದ ಕ್ರಾಂತಿ ಅಂದ್ರೆ ಇದೊಂದು ದೊಡ್ಡ ಕ್ರಾಂತಿ ಆಗ್ಬೋದು. ಇದು ಸುಮ್ನೆ ಹರಡಿಸ್ತಕ್ಕಂತ ಸುದ್ದಿ ಅಲ್ಲ. ಆಲ್ರೆಡಿ ಇದು ಅಂತಾರಾಷ್ಟ್ರೀಯ ಜರ್ನಲ್ಗಳಲ್ಲಿ ಪ್ರಕಟ ಆಗ್ತಾ ಇದೆ ಈ ಸುದ್ದಿಗಳು. ಜೊತೆಗೆ ಮೆಡ್ರಾಸ್ IITಯ ವಿಜ್ಞಾನಿಗಳೇ ಹೇಳ್ಕೊಂಡಿದ್ದಾರೆ, ಈ ಒಂದು ವ್ಯವಸ್ಥೆಯನ್ನ ತಾಂತ್ರಿಕವಾಗಿ ಬಳಸ್ಕೊಂಡು ಅದನ್ನ ನಾವು ಕಮರ್ಷಿಯಲ್ ಆಗಿ ಬಳಸೋಕ್ ಸಾಧ್ಯ ಆದ್ರೆ ಜಾಗತಿಕ ವೈಮಾನ ಕ್ಷೇತ್ರದಲ್ಲಿ ಇದೊಂದು ಗೇಮ್ ಚೇಂಜರ್ ಎಂದು IIT ಮೆಡ್ರಾಸ್ನ ಏರೋಸ್ಪೇಸ್ ಇಂಜಿನಿಯರಿಂಗ್ ವಿಭಾಗದ ಪ್ರೊಫೆಸರ್ PA Ramakrishna ಅವರು ಹೇಳ್ಕೊಂಡಿದ್ದಾರೆ. ಸದ್ಯದಲ್ಲಿ ನೇರವಾಗಿ ಹಾರುವ, ನೇರವಾಗಿ ಇಳಿಯುವ ವಿಮಾನ ಅಂತ ಹೇಳಿದ್ರೆ ಅದು ಹೆಲಿಕಾಪ್ಟರ್ ಮಾತ್ರ. ಈ ಹೆಲಿಕಾಪ್ಟರ್ ಈ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ಇದರ ಮೇಂಟೆನೆನ್ಸ್ ಕೂಡ ತುಂಬಾ ಜಾಸ್ತಿ. ಇದನ್ನೇ ವಿಮಾನದ ರೂಪದಲ್ಲಿ ಏನಾದ್ರೂ ಅಭಿವೃದ್ಧಿ ಪಡಿಸಿದ್ರೆ ಈ ಒಂದು ಜಗತ್ತಿನಲ್ಲಿ ಒಂದು ಹೊಸ ಆವಿಷ್ಕಾರ ನಮ್ಮ ನಡುವೆ ಬಂದಂಗ ಆಗುತ್ತೆ. ಮತ್ತೆ ಹೆಲಿಕಾಪ್ಟರ್ನ ತುಂಬಾ ಫಾಸ್ಟ್ ಆಗಿ ಓಡ್ಸೋಕ್ಕಾಗೋದಿಲ್ಲ, ಜೊತೆಗೆ ಹೆಚ್ಚು ಜನನ ಕೊಂಡೊಯ್ಯೋದಕ್ಕೆ ಸಾಧ್ಯ ಇಲ್ಲ, ಜೊತೆಗೆ ಅತ್ಯಂತ ದೂರವನ್ನ ಕ್ರಮಿಸೋದಕ್ಕೆ ಸಾಧ್ಯ ಇಲ್ಲ. ಇವೆಲ್ಲವೂ ಹೆಲಿಕಾಪ್ಟರ್ ನಲ್ಲಿ ಆಗದೆ ಇರತಕ್ಕಂತ ಸಂದರ್ಭದಲ್ಲಿ ವಿಮಾನವೊಂದನ್ನ ಈ ರೀತಿಯಾಗಿ ಆವಿಷ್ಕಾರ ಮಾಡಲಾಗಿದೆ ಅಂತ ಹೇಳಿದ್ರೆ ಇದೊಂದು ಭಾರತಕ್ಕೆ ದೊಡ್ಡ ಹೆಮ್ಮೆಯ ಸಂಗತಿಯಾಗುತ್ತೆ. ಇದೇನಾದ್ರೂ ಸಕ್ಸಸ್ ಆದ್ರೆ ನಮ್ಮ ನಮ್ಮ ಊರುಗಳಲ್ಲಿ ವಿಮಾನದ ಲ್ಯಾಂಡಿಂಗ್ ಅನ್ನ ಮಾಡ್ಕೋಬಹುದು. ಈಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿಗಾಗಿ ಹುಡುಕಾಟ ನಡೀತಿದೆ. ಸಾವಿರಾರು ಹೆಕ್ಟೇರ್ ಪ್ರದೇಶಗಳನ್ನ ತೆಗೆದುಕೊಂಡು ಅದು ರೈತರ ಭೂ ಪ್ರದೇಶಗಳನ್ನ, ಸಾಗುವಳಿ ಮಾಡತಕ್ಕಂತ ಭೂ ಪ್ರದೇಶಗಳನ್ನ ಇದಕ್ಕಾಗಿ ಮೀಸಲು ಮಾಡಿ ಎಲ್ಲೋ ಒಂದು ಕಡೆ ಈ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಗಳನ್ನ ಡೆವಲಪ್ ಮಾಡಲಾಗಿದೆ. ಈ ತರದೊಂದು ತಂತ್ರಜ್ಞಾನ ಬಂದ್ಬಿಟ್ರೆ ರೈತರ ಜಮೀನುಗಳು ಉಳಿತವೆ, ಬೆಳೆಗಳನ್ನ ಬೆಳೀತಾರೆ, ಆಹಾರದ ಕೊರತೆಯು ಕೂಡ ಕಡಿಮೆ ಆಗ್ತದೆ. ವಿಮಾನದಲ್ಲಿ ಹಾರಾಟವು ನಡೀತಾ ಇರತ್ತೆ. ಯಾಕೆಂದ್ರೆ ಚಿಕ್ಕ ಚಿಕ್ಕ ಜಾಗಗಳಲ್ಲಿ ಅವುಗಳನ್ನ ಇಳಿಸೋದಕ್ಕೆ ಸಾಧ್ಯ ಆಗ್ತದೆ. ವಿಮಾನ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲ ಜಾಗ ಸಿಕ್ಕಿದ್ರೆ ಸಾಕು, ಇಳಿಸ್ಬೋದು, ಏರ್ಸ್ಬೋದು. ಮತ್ತೆ ನಮ್ಮ ನಮ್ಮ ಊರುಗಳಲ್ಲಿ ಒಂದೊಂದು ಏರ್ಪೋರ್ಟ್ ಗಳನ್ನ ಮಾಡ್ಕೊಬಿಡ್ಬೋದು. ಇದಕ್ಕಿಂತ ಒಳ್ಳೆ ಸುದ್ದಿ ಇದೆಯಾ? ಎಲ್ರೂ ವಿಮಾನದಲ್ಲಿ ಓಡಾಟ ಮಾಡ್ಬೋದು. ಬೆಟ್ಟ ಪ್ರದೇಶಗಳು, ಗುಡ್ಡ ಪ್ರದೇಶಗಳು ಅಂತ ಹೇಳ್ದೆ ಈ ಲ್ಯಾಂಡಿಂಗ್ ಪ್ರದೇಶಗಳನ್ನ ಬೇಕಾದ ಕಡೆ ಮಾಡ್ಕೋಬಹುದು. ಶ್ರೀಮಂತರಂತೂ ವಿಮಾನಗಳನ್ನ ಎಲ್ಲಿ ಬೇಕು ಅಲ್ಲಿ ಇಳಿಸ್ಕೊಬಿಡ್ತಾರೆ. ಪ್ರೀತಿಯ ವೀಕ್ಷಕರೇ, ಇತ್ತೀಚೆಗೆ ಸುದ್ದಿಯಲ್ಲಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಏನು, ಈ ಹಾರುವ ಒಂದು ಟ್ಯಾಕ್ಸಿಗಳು ಅಂದ್ರೆ ಆಟೋ ಟ್ಯಾಕ್ಸಿ ಇದ್ದಾವೋ ಇವೆಲ್ಲವೂ ಕೂಡ ಇನ್ ಮುಂದೆ ನಮ್ಮ ಮನೆಯ ಬಾಗ್ಲಲ್ಲಿ ಬಂದು ಇಳಿತಾವಂತೆ. ನೀವು ಮನೆ ಯಾವುದೇ ಫ್ಲೋರ್ಗಳಲ್ಲಿ ಇರ್ರಿ, ಅಲ್ಲೊಂದು ಕಾರಿಡಾರ್ನ ಸ್ವಲ್ಪ ದೊಡ್ಡದ್ ಮಾಡ್ಕೊಂಡ್ರೆ ಅಲ್ಲಿಗೆ ಬಂದು ಇಳಿತವೆ. ನೀವು ಅಲ್ಲಿಂದಲೇ ಹತ್ಕೊಂಡು ಹೋಗ್ಬೋದು. ನೀವು ಇಳಿಯೋ ಹಾಗೆ ಇಲ್ಲ, ನಡೆಯೋ ಹಾಗೆ ಇಲ್ಲ. ಎಷ್ಟು ಸುಲಭ ಆಗ್ತಿದೆ ನೋಡಿ ಜೀವನ. ಆದ್ರೆ ಈಗ ಆಲ್ರೆಡಿ ಆ ತಂತ್ರಜ್ಞಾನ ಇದ್ರೂ ಕೂಡ ಪ್ರಚಲಿತಕ್ಕೆ ಅದು ಹೆಚ್ಚು ಬಂದಿಲ್ಲ. ಮತ್ತೆ ಪ್ರತಿಯೊಬ್ರು ಕೂಡ ಬಳಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಚೀನಾ, ಜಪಾನ್ ಅಂತಕ್ಕಂತ ನಾಡುಗಳು ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಬಳಸ್ಕೊಂಡು, ಆಲ್ರೆಡಿ ಬೇರೆ ಬೇರೆ ರೀತಿಯ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಆಲ್ರೆಡಿ ಈ ಸಾರಿಗೆ ವ್ಯವಸ್ಥೆನಲ್ಲಿ ಇನೋವೇಷನ್ ನ ಮಾಡ್ಬಿಟ್ಟಿವೆ. ನೆಲದಿಂದ ಎಷ್ಟೋ ಅಂತರದಲ್ಲಿ ಹಾರಾಟ ನಡೆಸ್ತಕ್ಕಂಥವು, ತುಂಬಾ ಫಾಸ್ಟ್ ಆಗಿ ಹೋಗ್ತಕ್ಕಂಥ ಟ್ರೈನ್ಗಳು, ತಲೆ ಕೆಳಗಾಗಿ ಹೋಗ್ತಕ್ಕಂಥ ಟ್ರೈನ್ಗಳು, ಹೀಗೆ ಹಲವಾರು ರೀತಿಯ ಸಾರಿಗೆ ವಿಭಿನ್ನತೆ ಕಂಡು ಬರ್ತಾ ಇದೆ. ಭಾರತವು ಕೂಡ ಇದ್ರೊಳಗಡೆ ಸೇರ್ಕೊಳ್ಳಿಕ್ಕೆ ಮುಂದಾಗಿದೆ. ಪ್ರೀತಿಯ ವೀಕ್ಷಕರೇ, ಏನೇ ಇರ್ಲಿ, ಈ ತರದೊಂದು ಆವಿಷ್ಕಾರ ಆದಷ್ಟು ಬೇಗ ಬಂದ್ರೆ ಜಗತ್ತಲ್ಲಿ ಭಾರತ ನಂಬರ್ 1 ಆಗುತ್ತೆ. ಯಾಕಂತ ಹೇಳಿದ್ರೆ ಈಗ ಆಲ್ರೆಡಿ ಏನು ಈ ತಂತ್ರಜ್ಞಾನಗಳನ್ನ ಬಳಸಿ ಆವಿಷ್ಕಾರವನ್ನ ಮಾಡಿ ವಿಮಾನವನ್ನ ತರಬೇಕು ಅಂತಿದ್ದಾರೋ ಅವರೆಲ್ಲರ ಸಾಲಲ್ಲಿ ಮುಂದೆ ನಿಂತ್ಕೊಳ್ಳುತ್ತೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೋ ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಈ ಮಾಹಿತಿ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.